ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಬೀದರ್ ಜಿಲ್ಲಾ ಕೇಂದ್ರದಲ್ಲಿರುವ ಚಿದ್ರಿಯ ಶ್ರೀ ಬುತ್ತಿ ಬಸವಣ್ಣ 25ನೇ ಜಾತ್ರಾ ಮಹೋತ್ಸವದಲ್ಲಿ ಪರಮಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಸ್ವಾಮಿ ಗೋರ್ಟಾ ಅವರಿಗೆ ತುಲಾಭಾರ ಮಾಡಿ ಮಂದಿರದ ಟ್ರಸ್ಟ್ ವತಿಯಿಂದ ಅಭಿನಂದನೆ ಮಾಡಲಾಯಿತು.
ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯವನ್ನು ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯವನ್ನು ಧ್ಯಾನಿಸುತ್ತಾ, ಇಗ್ದಂಡಿ ಪೆಟ್ಟರುಣಂತ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ, ಚಿತ್ರಿ ಗ್ರಾಮದ ಆರಾಧ್ಯ ದೇವವಂತ ಬುತ್ತಿ ಬಸವಣ್ಣ ಬಸವೇಶ್ವರ ಸನ್ನಿಧಿ ಹಣೆ ಮಡಿಯುತ್ತಾ, ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸುತ್ತಾ ರಾಜಶೇಖರ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ, ಹಾಗೂ ವಿಶ್ವನಾಥ್ ಠಾಕೂರ್ ಅವರೇ, ಹಾಗೂ ಶಶಿಧರ್ ಅವರೇ, ಹಾಗೂ ನಮ್ಮ ತಾಯ, ನಮ್ಮ ಅಮ್ಮ, ನಾ ಅಮ್ಮ ಅಂತ ಕರಿತೀನಿ ಅವರಿಗೆ, ನಮ್ಮ ಬೆಂದಳೆ ಅವರವರೇ, ಹಾಗೂ ಸಮಸ್ತ ಇಲ್ಲಿ ವೇದಿಕೆ ಮಾಡ್ಕೊಂತ ಎಲ್ಲ ಗಣ್ಯರೇ, ಮಹಾನ್ಯರೇ. ಏನಪ್ಪ ಅಂದ್ರೆ ಒಂದು ಸಲ ಏನಪ್ಪ ಅಂದ್ರೆ ಯುದ್ಧ ಹೋಗೋ ಟೈಮ್ಗೆ ಏನಪ್ಪ ಅಂದ್ರೆ ಅವ್ರ ಮನಸ್ಸಿಗೆ ನಡುಗ್ತಿತ್ತಂತ ಸ್ವಲ್ಪ. ಅವಾಗ ತಾಯಿ ಕೇಳ್ತಾರ, ಇಷ್ಟೆಲ್ಲ ಧೈರ್ಯ ಇರುತ್ತೆ ನಮ್ಮ ತಾಯಿ ಕೇಳಿದಾಗ ಜೀಜಾಬಾಯಿ ಕೇಳ್ತಾರಂತವ್ರು, ಇಷ್ಟೆಲ್ಲ ನಮ್ಮಲ್ಲಿ ಧೈರ್ಯ ಇದೆ ಕರೆ ಆದ್ರೆ ಯುದ್ಧ ಆಡಕ್ಕೆ ಹೋಗೋ ಸಮಯಕ್ಕೆ ಏನಪ್ಪ ನಂಗೆ ಸ್ವಲ್ಪ ಮನಸ್ಸು ನಡುಗ್ತಲ್ಲ ಯಾಕಂತ ಅಂದಾಗ ಆ ತಾಯಿ ಹೇಳ್ತಾರಂತ, ನೀ ಸಣ್ಣಾಗಿರ್ಲಕ್ಕ ಏನಪ್ಪ ಅಂದ್ರೆ ತೊಟ್ಲಾಗ ಆಡ್ತಿದ್ದ ಮಗ, ಆಡೋ ಟೈಮಿಗೆ ಏನಪ್ಪ ಅಂದ್ರೆ ನಾನು ನೀರು ತರ್ಲಕ್ಕಂತ ಹೊರಗೆ ಹೋದಾಗ ಏನಪ್ಪ ಅಂದ್ರೆ ನೀನು ಭಾಳ ಅಳ್ಳತಿ ಸಮಯಕ್ಕೆ ಏನಪ್ಪ ಮನೆ ಕೆಲಸ ಮಾಡಕ್ಕೆ ಕೂಸು ಮಕ್ಕಳು ಅಳ್ಳತ್ತಂತ ಒಟ್ಟ ನಿಂಗೆ ಕಂಟ್ರೋಲ್ ಆಗಲ್ ಬಿಟ್ಟಿಗೆ ಏನಪ್ಪ ಅಂದ್ರೆ ತಾನು ಎದೆ ಹಾಲು ಸ್ವಲ್ಪ ಕೂಸಿ ಕುಡಿಸಿ ಕುಡಿಸ್ತಾಳಂತಾಕಿ. ಕುಡಿಸಿದಾಗ ಏನಪ್ಪ ಅಂದ್ರೆ ಆ ಅಟಲ್ ಜೀಜಾಬಾಯಿ ಬಂದು ನೋಡ್ತಾಳೆ, ಎಂಥ ದೊಡ್ಡ ಕೆಲಸ ತಪ್ಪು ಮಾಡ್ದೆ ಅಂತೇಳಿ ಏನಪ್ಪ ಅಂದ್ರೆ ಅವಿದಾಗ ಏನಪ್ಪ ಅಂದ್ರೆ ಕೂಸಿಗೆ ಕಾಲು ಹಿಡಿದು ಕಿಸಿ ತಲೆ ಕೂಸಿನ ಹಾಲು ಕೊಡುವಂತ ಹೋಗ್ತಾನೆ ಉಲ್ಟಿ ಮಾಡಕ್ಕೆ ಹಚ್ತಾನಂತ. ಉಲ್ಟಿ ಮಾಡಿ ಹಚ್ಚಿದ್ರು ಕೂಡ ಅದು ಸ್ವಲ್ಪ ಎಲ್ಲೋ ಸ್ವಲ್ಪ ಏನಪ್ಪ ಅಂದ್ರೆ ಅದು ಒಳಗೆ ಉಳಿತದಂತದು. ಅವಾಗ ಏನಪ್ಪ ಅಂದ್ರೆ ಆ ತಾಯಿ ಎದಿ ಹಾಲು ಹಾಕಿ ಅಂದ್ರೆ ಆಕಿ ಅಂಜಕಿ ಹಾಲು ಕೊಡ್ತಂತ, ಆಕಿ ಧೈರ್ಯ ಐತಿಲ್ಲ ಅಂತ ಆಕಿ ಬಲ್ಲಿ. ಅದಕ್ಕೆ ಆ ಎದಿ ಹಾಲನ್ನು ಸ್ವಲ್ಪ ನೀವು ಹೊಟ್ಟೆಗೆ ಎಲ್ಲೋ ಸ್ವಲ್ಪ ಉಳಿದಿಸಲಕ್ಕಪ್ಪ ಅಂದ್ರೆ ನಿನ್ನ ಮನಸ್ಸು ನಡುಗ್ತಾ ಅಂತ ಹೇಳ್ದಂತ. ಅದಕ್ಕಾಗಿ ನೀವು ತಾಯಿ ಅಂದ್ರೆ ನಿಮ್ಮ ಕೈಯಲ್ಲಿ ನಿಮ್ಮ ಮಕ್ಕಳು ಇರ್ತಾವ, ಅವು ಧೈರ್ಯವಂತ ಮಾಡೋಂಥ ಕೆಲಸ ಮಾಡಿ, ಧೈರ್ಯ ಹೇಳೋಂಥ ಕೆಲಸ ಮಾಡಿ.
ಜೋರಾಗಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂಚಾನನ ತನುದ್ಭೂತಾನ ಪಂಚಾಕ್ಷರ ಮನೋಪಮಾನ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಶ್ರೀಗಿರಿಯ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯನ್ನ, ಜಗದ್ಗುರು ಪಂಚಾಚಾರ್ಯರನ್ನ, ವೀರಭದ್ರ ಸ್ವಾಮಿಯನ್ನ, ಶ್ರೀ ಬಸವಾದಿ ಶಿವಶರಣರನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿ ಕ್ಷೇತ್ರದ ಅಧಿದೇವತೆಯಾಗಿರುವಂತಹ ಶ್ರೀ ಬುತ್ತಿ ಬಸವಣ್ಣನವರ ದಿವ್ಯ ಸಾನ್ನಿಧ್ಯದಲ್ಲಿ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ತನ್ನ ಅನುಭವ ಅಮೃತವನ್ನು ಉಣಿಸಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಸ್ವಂತದ ಪೂಜ್ಯರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಕರ್ಮಭೂಮಿಯನ್ನಾಗಿಟ್ಟುಕೊಂಡು ನಾವೆಲ್ಲ ದುಡಿತಾ ಇದ್ದೇವೆ ಧಾರ್ಮಿಕವಾಗಿ. ಬುತ್ತಿ ಬಸವಣ್ಣನ ಹತ್ರ ಒಂದ್ಸಾರಿ ಬಂದಾಗ ಎಲ್ಲ ಭಕ್ತ ಮಹಾಶಯರು ಭೇಟಿಯಾದರು. ಅದ್ಭುತವಾಗಿರುವಂಥ ಶಕ್ತಿ ಇರುವಂಥ ದಿವ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಪರವಾಗಿರುವಂಥ, ಜನಜಾಗೃತಿ ಆಗುವಂಥ, ಈ ಊರು, ನಾಡು, ದೇಶ, ರಾಷ್ಟ್ರ ಸದೃಢವಾಗುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂಥ ತೀರ್ಮಾನವನ್ನು ಮಾಡಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಸಣ್ಣ ಕಾರ್ಯಕ್ರಮ ಪ್ರಾರಂಭ ಮಾಡಿದೀವಿ. ಜಾತ್ರಾ ಸ್ವರೂಪಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಆನಂತರ ಮಹಾರಥೋತ್ಸವ ಆಯಿತು. ಈಗ ಏನಾಗಿದೆ ಅಂದ್ರೆ ಚಿದಿರಿನೇ ಬೀದರ್ ಆಗಿದೆ. ಅವ್ವಲ್ ಚಿದ್ರಿ ಬಾದ ಬಿದ್ರಿ ಅನ್ನುವಂಥ ಮಾತನ್ನು ಹೇಳ್ತಿರಲ್ಲ, ಆ ಮಾತಿ ಖರೆ ಖರೆ ಇವತ್ತು ಅದು ಪ್ರತ್ಯಕ್ಷವಾಗಿ ನಮಗೆ ಕಂಡು ಬರ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಕ್ ಇಷ್ಟಪಡ್ತೇನೆ. ನಡ್ಕೊಂಡ್ರೆ ನಿಮ್ ಬದುಕು ಹಸನು ಮಾಡುವಂತ ಸಾಮರ್ಥ್ಯ ಆ ಭಗವಂತನಲ್ಲಿದೆ. ತಾವೆಲ್ಲ ಅನೇಕ ವರ್ಷಗಳಿಂದ ಬಹಳ ಶ್ರದ್ಧೆಯಿಂದ ತಾವೆಲ್ಲ ನಡ್ಕೊಂಡು ಬರ್ತಾ ಇದ್ರಿ. ನಿಮ್ಮೆಲ್ಲರಿಗೂ ಕೂಡ ಬುತ್ತಿ ಬಸವಣ್ಣ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲೆನ್ನುವಂಥ ಮಂಗಲಾಶೀರ್ವಾದವನ್ನು ಮಾಡಿ.
ಭಾರತ ದೇಶ ಅಂದ್ರೆ ಧಾರ್ಮಿಕ ಪ್ರಧಾನ ದೇಶ ಇದು. ಇಲ್ಲಿ ದೇವರಲ್ಲಿ, ಧರ್ಮದಲ್ಲಿ ಬಹಳ ನಂಬಿಕೆ ಇಟ್ಕೊಂಡಂತ ಜನ ನಾವೆಲ್ಲ. ಏನೇ ಮಾಡಬೇಕಾದರೂ ಪರಮಾತ್ಮನನ್ನ ಸ್ಮರಿಸಿಕೊಂಡು ಗುರುಗಳ ಆಶೀರ್ವಾದವನ್ನು ಪಡೆದು ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಜೀವನವನ್ನ ಬೆಳಗೆದ್ರೇನೆ ಪರಮಾತ್ಮನನ್ನ ಸ್ಮರಿಸಿಕೊಂಡು ಬದುಕುವಂತ ಯಾವುದಾದ್ರೂ ಜನ ವಿಶ್ವದಲ್ಲಿ ಸಿಗ್ತಾರೆ ಅಂದ್ರೆ ಅದು ಏಕೈಕವಾದಂಥ ರಾಷ್ಟ್ರ, ಅದು ಭಾರತ. ಇಂಥ ಭಾರತದಲ್ಲಿ ಸೇರಿ ಮಾಡೋಣ. ಬುತ್ತಿ ಬಸವಣ್ಣ ಅಂದ್ರೆ ಬಹಳ ಒಂದು ಭಕ್ತಿ ಈ ಒಂದು ದೇವಸ್ಥಾನದ ಮೇಲೆ ಎಲ್ಲರ ಭಕ್ತಿ ಬಹಳ ಬಹಳ ತುದಿ ನಾಲಿಗೆ ಮೇಲೆ ಇರುವಂತ ಹೆಸರು ಅದು. ಈ ದೇವಸ್ಥಾನದ ಬಹಳ ನಡ್ಕೊಳ್ಳುವಂತ ಒಂದು ಸ್ಥಳ. ಅದಕ್ಕೆ ಈ ಒಂದು ಸ್ಥಳ ಇನ್ನೂ ಹೆಚ್ಚು ಇಲ್ಲಿ ಕಾರ್ಯಕ್ರಮ ಆಗಬೇಕು, ಇಲ್ಲಿ ಭಕ್ತಿ ಪ್ರಧಾನವಾಗಿ ಇನ್ನು ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳ್ತಾ, ಈ ಒಂದು ಬಸವ ಜಯಂತಿಯ ಸಂದರ್ಭದಲ್ಲಿ ಇದು ಕಾರ್ಯಕ್ರಮ ಇನ್ನಷ್ಟು ವಿಶೇಷ ಮಾಡಿದ್ದಕ್ಕೆ ಸಮಿತಿಯವರಿಗೆ ವಂದನೆಗಳನ್ನು ಅರ್ಪಿಸಿ, ನಮ್ಮನ್ನು ಕರೆಸಿ ಅಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂಜ್ಯರಿಗೂ ಹಾಗೂ ಸಮಿತಿಯವರಿಗೂ
ಇವತ್ತ ಎಲ್ಲ ಖಾಲಿ ಪುರುಷರೇ ಮಾಡ್ತಾರೆ, ಪುರುಷರೇ ಮಾಡ್ತಾರೆ, ಹೆಣ್ಮಕ್ಳು ಗೆದ್ದಿರ್ತಾರೆ, ಮನ್ಯಾಗ ಕೂಡ್ತಾರೆ. ಯಾಕೆ ಅಂತ ಇದೊಂದು ಪ್ರಶ್ನಾರ್ಥ ಚಿಹ್ನೆ ಆಗಿದೆ. ಇದನ್ನು ಬದಲಾಯಿಸುವ ಶಕ್ತಿ ನಮ್ಮಲ್ಲಿರಬೇಕು. ಹೆಮ್ಮರವಾಗಿ ಬೆಳೆಸುವಂಥ ಶಕ್ತಿ ತಾಯಿಗಿದೆ, ಅಧಿಕಾರ ಮಾಡುವಂಥ ಶಕ್ತಿ ನಮಗಿಲ್ವಾ? ಅದಕ್ಕೆ ದಯಮಾಡಿ ನಮಗೆ ಕೊಟ್ಟಿರುವಂಥ ಅಧಿಕಾರವನ್ನು ನಾವೇ ಚಲಾಯಿಸುವಂಥ ಶಕ್ತಿ ಆ ಬುತ್ತಿ ಬಸವಣ್ಣ ಇವತ್ತು ವೇದಿಕೆ ಮೇಲೆ ಕೂಡಿಸ್ತಾರೆ. ಅಮ್ಮವರಿಗೆ ಕೆಲಸ ಮಾಡುವಂಥ ಶಕ್ತಿ ಕೊಡೋದಂತ ಹೇಳ್ಕೊಂಡು ಬುತ್ತಿ ಬಸವಣ್ಣನಲ್ಲಿ ಕೇಳಿಕೊಂಡು ನನಗೆ ಮಾತಾಡಲಿಕ್ಕೆ ಅನುವು ಮಾಡಿ ಕೊಟ್ಟಿರುವಂಥ ನನ್ನ ಮಗನ ಅನುಪಸ್ಥಿತಿ, ಅದಕ್ಕೆ ನಾವು ಬಡವರಿದ್ದರೂ ಸಹಿತ ಇವತ್ತು ಹೆಮ್ಮರವಾಗಿ ಮಗನನ್ನ ನೀವೆಲ್ಲರ ಆಶೀರ್ವಾದದಿಂದ ಶಾಸಕನನ್ನು ಮಾಡಿದ್ದು ನಾನಲ್ಲ, ನೀವು ತಾಯಿಗಳೆಲ್ಲ ನೀವು ಮಾಡಿದ್ದೀರಿ. ಅದಕ್ಕೆ ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಿನ್ನ ಕಾಲಿ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಿಸುವಯ್ಯ ಕಳಿಸುವಯ್ಯ ಅಂತ ಹೇಳ್ಕೊಂಡು.
ಮಾಡಕರ ಬರಲ್ಲ. ಅದು ಭೀ ಚಿತಿರಿದವ್ರು ಯಾವಾಗ ಭೀ ಏನಾರ ಒಂದು ಸ್ಟಾರ್ಟ್ ಮಾಡಿದೆವು ಅಂದ್ರೆ ಅದು ಒಂದಿನ ಮಿರಾಕಲ್ ಆಯ್ತದ. ಇದು 20-25 ವರ್ಷದಿಂದ ಬುತ್ತಿ ಬಸವನ ಗುಡ ಒಂದು 20 ಮಂದಿ ಹುಚ್ಚತನದಿಂದ ಸ್ಟಾರ್ಟ್ ಆಗಿಂದ ಇವತ್ತು ಇಷ್ಟು ಇಷ್ಟು ಜನ ಏಕತಾಕ. ಅವು 20 ಮಂದಿಗೆ ಹುಚ್ಚರ ಅಂದವು ಎಷ್ಟೋ ಜನ. ಆದ್ರೆ ಅದ್ರ ರಿಸಲ್ಟ್ ಇದು ಇವತ್ತು. ಅದಕ್ಕೆ ಆ 20-22 ಜನ ಏನು ಸತತವಾಗಿ ಇಲ್ಲಿವರೆಗೆ ದುಡ್ದಾರ, ಅವ್ರಿಗೆ ನಾವೆಲ್ಲರೂ ಚಿರಋಣಿದ್ದೇವು. ನಮ್ಮದು ಈಶ್ವರ್ ಸಿಂಗ್ ಸರ್ ಹೇಳಿದಪ್ಲೆ ಏಕತಾ ಬಡಾಸ್ಬೇಕಾದ್ರೆ ಅವ್ರ ಕಾರಣೀಕರ್ತರ ಇದ್ರು. ಇದ್ರ ಬುಡಾರ ಬೇಸ್. ಇವತ್ತು ಏನು ಭೀ ಅಚೀವ್ಮೆಂಟ್ ಆಗ್ಯದ, ಆ ದುಡಿದು ಅವ್ರದ್ದೊಂದು 15-20 ಜನ ಸ್ಯಾಕ್ರಿಫೈಸ್. ಅವ್ರ ಮನ್ಯಾಗ ಅವ್ರ ಹೆಣ್ಮಕ್ಳು ಡೈಲಿ ಅವ್ರ ಮನೆಗೆ ಅವ್ರು ಎಲ್ಲರೂ ಹೋಯ್ತಾರೆ, ಬಸವನಗುಡಿ ಕೂಡ್ತೀನಿ ಅಂತ ಬೈತಾರೆ ಅಂತ ನಾನು ಅನ್ಕೊಂಡಿದ್ದೆ, ಮತ್ತು ಕೇಳಿನವ್ರು. ಅದಕ್ಕೆ ಚಿತಿರಿದಿಂದ ಏನು ಭೀ ಒಂದು ನಾವು ಏನಾರ ಒಂದು ಮಾಡಕ್ಕೆ ಹೋದ್ರೆ ನಮ್ಮ ನಾವು ಮಾಡ್ಕೋತಾ ಹೋಗ್ತೇವೆ, ಅದು ಒಂದಿನ ಮಿರಾಕಲ್ ಆಗ್ಯದ. ಇವತ್ತು ಬೀದರ್ ತಿರುಗಿ ನೋಡಪ್ಲೆ ಅದ.
महाराज की जय. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ವಿಶ್ವಕ್ಕೆ. ರಾಜಶೇಖರ ಶಿವಾಚಾರ್ಯ ಮಹಾರಾಜ್ ಕಿ. ಹರ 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 ಹರ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಬುತ್ತಿ ಬಸವೇಶ್ವರ ಮಹಾರಾಜ್ ಕಿ.
ಸ್ವಂತದ ಶ್ರೀ ಪರಮಪೂಜ್ಯ ಬಾಲತಪಸ್ವಿ ಶಂಕರಲಿಂಗ ಅವಧೂತ್ ಮಹಾರಾಜರು, ಬಸವಲಿಂಗ ಅವಧೂತ್ ಮಹಾರಾಜರು, ರಾಜಶೇಖರ ಸ್ವಾಮಿ ಗೋಲ್ಟಾ ಶಿವಾಚಾರ್ಯರ ತುಲಾಭಾರ ಕಾರ್ಯಕ್ರಮದಲ್ಲಿ ಗಣ್ಯರುಗಳು ಸೇರಿದಂತೆ ಅನೇಕರು ಭಾಗವಹಿಸಿದರು.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.